ರೀತಿಯಲ್ಲಿ ಒಂದು ಮಂಟಪನ ಕಟ್ಟಿ ಈ ಗಣೇಶ ಗಣೇಶ ಕುಳ್ಸ್ಬೇಕಂತಾನೆ ನಾನು ಆ ಮಂಟಪನ ಕಟ್ಟಿಸಿದೆ. ಹೂವು ನೋಡಿ ನೀವು ಬೇಕಾದರೆ, ಆ ಗಣೇಶನ ತಕ್ಕಂಗೆ ಹೂವು ಇದೆ.
ಧಾರ್ಮಿಕ ಇದ್ರಲ್ಲಿ ನಡ್ಸ್ಕೊಂಡು ಹೋಗ್ತಾರೆ. ಮತ್ತೆ ಈಗ ಮಂಟಪ ಬೇರೆ ಇದು ಮಾಡಿದ್ದಾರೆ, ಅದ್ರಲ್ಲಿ ಮದುವೆನೂ ಮಾಡ್ಕೊಬೋದು.
ಎಲ್ಲರೂ ಕಷ್ಟ ಅಂದ ಮೇಲೆ ಅವ್ರ ಸಪೋರ್ಟ್ ಅಂತ ಬೇಕಂತ ಮಾಡಿಕೊಟ್ಟಿದ್ದಾರೆ.
ಪ್ರತಿಯೊಂದು ಒಂದು ಸಾವೇ ಆಗಿರಲಿ, ಒಂದು ನೋವೇ ಇರಲಿ, ಪ್ರತಿಯೊಂದಕ್ಕೂ ಸ್ಪಂದಿಸ್ತಾರೆ.
ಯೂತ್ ಹುಡುಗರ್ಕ ಹೇಳೋದು ಇಷ್ಟಪಡೋದು ಏನಂದರೆ, ಒಳ್ಳೆ ಲೀಡ್ರು ಸಿಕ್ಕಿದ್ದಾರೆ.
ಗಣಪತಿಯ ಹಬ್ಬ ಆರಂಭವಾಗುವುದರಿಂದ ಹಿಡಿದು ಕೊನೆಯ ದಿನ ತನಕ ವಿಜೃಂಭಣೆಯಾಗಿ ಎಲ್ಲೆಡೆಯೂ ಕೂಡ ಗಣಪನಿಗೆ ವಿಶೇಷವಾದಂತಹ ಪೂಜೆಗಳು ಪ್ರತಿನಿತ್ಯವೂ ಕೂಡ ನಡೆಯುತ್ತದೆ. ಅಂತೆಯೇ ಗಣಪತಿಯನ್ನ ವಿಸರ್ಜಿಸುವಂತಹ ಸಂದರ್ಭದಲ್ಲಿ ಇಡೀ ಗ್ರಾಮದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿರುತ್ತದೆ. ಎಲ್ಲ ಯುವಕ ಯುವತಿಯರು ಕೂಡ ಸಾರ್ವಜನಿಕವಾಗಿ ಬಂದು ಸ್ಥಳೀಯ ದೇಸಿ ತಮಟೆ ಸದ್ದಿಗೆ ಟಪಾಂಗುಚಿ ಸ್ಟೆಪ್ಸ್ ಹಾಕಿ ಕುಣಿದು ಕುಪ್ಪಳಿಸುತ್ತಾರೆ. ಈ ಒಂದು ಗಣಪತಿಯ ಉತ್ಸವಕ್ಕೆ ಯಾವುದೇ ಜಾತಿ ಇರೋದಿಲ್ಲ, ಯಾವುದೇ ನಿರ್ದಿಷ್ಟವಾದಂತಹ ಕೋಮು, ಯಾವುದೇ ನಿರ್ದಿಷ್ಟವಾದಂತಹ ಸಂಘಟನೆಗಳೆಲ್ಲ ಒಟ್ಟಾಗಿ ಒಂದು ಕಡೆ ಸೇರ್ಕೊಂಡು ಈ ಒಂದು ಗಣಪತಿಯ ಉತ್ಸವವನ್ನು ಆಚರಿಸ್ತಾರೆ. ಗಣಪನಿಗೆ, ವಿಘ್ನ ನಿವಾರಕನಿಗೆ ಆ ಶಕ್ತಿ ಇದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಸ್ವಾತಂತ್ರ್ಯದ ಕಿಚ್ಚನ್ನ ಹಚ್ಚಿದಂತಹ ಗಣಪನಿಗೆ ಎಲ್ಲಿಲ್ಲದ ವಿಶೇಷ ಗೌರವ, ಶ್ರದ್ಧಾ ಭಕ್ತಿಗಳಿಂದ ಪೂಜೆಗಳನ್ನು ಸಲ್ಲಿಸ್ತಾರೆ. ಅಂತೆಯೇ ಅವನನ್ನು ಬಿಡುವಾಗಲೂ ಕೂಡ ಗಣಪನಿಗೆ ವಿಶೇಷವಾದಂತಹ ಪಲ್ಲಕ್ಕಿಗಳನ್ನು ನಿರ್ಮಾಣ ಮಾಡಿ ತಮಟೆ ಸದ್ದಿನೊಂದಿಗೆ ಇಡೀ ಗ್ರಾಮಕ್ಕೆ ಗ್ರಾಮವೇ ವಿಶೇಷವಾದಂತಹ ಮೆರವಣಿಗೆ ಪೂಜೆಗಳನ್ನು ಸಲ್ಲಿಸಿ ಭಗವಂತನನ್ನ ನಾವು ವಿಸರ್ಜಿಸ್ತೇವೆ. ಅಂತಹದ್ದೇ ಒಂದು ಕಾರ್ಯಕ್ರಮ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಎಲೆಕ್ಟ್ರಾನಿಕ್ ಸಿಟಿಗೆ ಹೊಂದಿಕೊಂಡಿರುವಂತಹ ದೊಡ್ಡನಾಗಮಂಗಲದಲ್ಲಿನ ಯುವಕರ ಪಡೆ ಈ ಒಂದು ಗಣಪತಿಯ ಉತ್ಸವದಲ್ಲಿ ಪಾಲ್ಗೊಂಡಿತ್ತು. ತೋಪಮ್ಮ ದೇವಿಯ ಒಂದು ಮಂದಿರದಲ್ಲಿ ಭಗವಂತನಿಗಾಗಿಯೇ ಅಂದ್ರೆ ಗಣಪತಿಗಾಗಿಯೇ ಮಂಟಪವನ್ನು ನಿರ್ಮಾಣ ಮಾಡಿ ಇಲ್ಲಿನ ಯುವಕರು ಇನ್ನು ಇವರ ಸಂತಸಕ್ಕೆ ಪಾರವೇ ಇರಲಿಲ್ಲ. ದೇಸಿ ತಮಟೆ ಸದ್ದಿಗೆ ಟಪಾಂಗುಚಿ ಸ್ಟೆಪ್ಸ್ ಹಾಕಿ ಎಲ್ಲರೂ ಕೂಡ ಕುಣಿದು ಕುಪ್ಪಳಿಸಿದರು. ದೊಡ್ಡ ನಾಗಮಂಗಲದ ವಸಂತರವರ ನೇತೃತ್ವದಲ್ಲಿ ಕಳೆದ ಹಲವು ವರ್ಷಗಳಿಂದಲೂ ಕೂಡ ವಿಜೃಂಭಣೆಯಾದಂಥ ಗಣೇಶೋತ್ಸವ ನಡೆಯುತ್ತದೆ. ಈ ಒಂದು ಉತ್ಸವದಲ್ಲಿ ಗ್ರಾಮ ದೇವತೆಗಳನ್ನು ಕೂಡ ಮೆರವಣಿಗೆಯ ಮೂಲಕ ಬಿಡಲಾಗುತ್ತದೆ. ಕಾನೂನು ಸುವ್ಯವಸ್ಥೆಗಾಗಿ ಕೇವಲ ಗಣಪತಿಯನ್ನಷ್ಟೇ ಈ ಬಾರಿ ಮೆರವಣಿಗೆ ಮಾಡಲಾಯಿತು. ಈ ಒಂದು ಗಣಪತಿಯ ವಿಸರ್ಜನಾ ಮೆರವಣಿಗೆ ಅದ್ದೂರಿಯಾಗಿ ಮೂಡಿ ಬಂದಿತ್ತು. ಕಾರ್ಯಕ್ರಮದ ರೂವಾರಿಗಳು ಮತ್ತೆ ಇತರರು ಕೂಡ ಅತಿ ಸಂತಸದಿಂದ ಈ ಒಂದು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು ಮತ್ತು ದೇಸಿ ತಮಟೆ ಸದ್ದಿಗೆ ಟಪಂಗುಚಿ ಹಾಕಿ ಕುಣಿದು ಕುಪ್ಪಳಿಸಿದ ಆ ಯುವಕರ ಆ ಒಂದು ಜೋಶ್ ನೋಡೋಣ ಬನ್ನಿ.
ಹೀಗೆ ಎಲ್ಲ ಯುವಕರು ಕೂಡ ಇಡೀ ದೊಡ್ಡ ನಾಗಮಂಗಲದ ಯುವ ಪಡೆ ಈ ಒಂದು ಗಣೇಶನ ವಿಸರ್ಜನಾ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಈ ಒಂದು ಕಾರ್ಯಕ್ರಮದ ಬಗ್ಗೆ ಕಾರ್ಯಕ್ರಮದ ರೂವಾರಿಯಾಗಿದ್ದಂತಹ ವಸಂತ್ ಮತ್ತು ಇತರ ಸ್ನೇಹಿತರುಗಳು ತಮ್ಮ ಸಂತಸವನ್ನ ಮತ್ತು ಈ ಗಣಪತಿ ಉತ್ಸವ ಆಚರಣೆಯ ಬಗ್ಗೆ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ರೀತಿಯಲ್ಲಿ ಒಂದು ಮಂಟಪನ ಕಟ್ಟಿ ಈ ಗಣೇಶ ಗಣೇಶ ಕುಳ್ಸ್ಬೇಕಂತಾನೆ ನಾನು ಆ ಮಂಟಪನ ಕಟ್ಸಿ ಕಟ್ಸಿದ ಉದ್ದೇಶನೇ ಗಣೇಶನ ಕೂರಿಸಿ ಇಲ್ಲಿ ಮೆರವಣಿಗೆ ಮಾಡಬೇಕು, ಗಣೇಶನ ಕೂರಿಸಿ ಕೂರಿಸ್ಬೇಕಂತೇಳಿ ಅದನ್ನು ಕಟ್ಸ ಕಟ್ಸಿತ್ತು. ಹಾಗಾಗಿ ದೇವಸ್ಥಾನ ಹೊಸ ದೇವಸ್ಥಾನ ಕಟ್ಸಿದ್ದಾದ್ಮೇಲೆ ಪಕ್ಕದಲ್ಲಿ ಮಂಟಪದಲ್ಲಿ ಗಣೇಶ ಉತ್ಸವನ ಕುಳ್ಸಿ ತುಂಬ ತುಂಬ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಜನ ಬಂದು ಇಲ್ಲಿ ಫೋಟೋಗಳು ಮತ್ತು ಸೆಲ್ಫಿಗಳು ತೊಗೊಂಡೋದ್ರು. ಮುಖ್ಯವಾಗಿ ಹೇಳ್ಬೇಕಂತಂದರೆ ಹೂವಿನ ಅಲಂಕಾರ, ಹಿಂದೆಗಡೆ ಬ್ಯಾಕ್ಗ್ರೌಂಡ್ನ ಒಂದು ಸ್ವಸ್ತಿಕ್ ಅಂತೇಳಿ ಹೂವಿನಲ್ಲಿ ಅಲಂಕಾರ ಮಾಡಿದೆ. ಹಾಗಾಗಿ ಆ ಗಣೇಶ ಅಷ್ಟೇ ಅದೇ ರೀತಿಯಲ್ಲಿ ಗೌರಿ ಮತ್ತು ಗಣೇಶ, ಗೌರಿ ಅಲ್ಟಿಮೇಟ್ ಆಗಿತ್ತು. ಹಾಗೆ ಗಣೇಶನು ಅದು ಬುಕ್ ಮಾಡಿದ್ವಿ ಮಾವಳ್ಳಿಯಲ್ಲಿ. ಅದಕ್ಕೆ ತಕ್ಕಂಗೆ ಏನಾದರೂ ಮಾಡ್ಬೇಕಂತ ಹೇಳ್ಬಿಟ್ಟು ನಾನು ಐಡಿಯಾ ಮಾಡಿ ಹಿಂದೆಗಡೆ ಸ್ವಸ್ತಿಕ್ ಅಂತ ಮಾಡಿ, ಅದೇ ರೀತಿಯಲ್ಲಿ ಪಲ್ಲಕ್ಕಿನೂ ಊರಲ್ಲಿ ಪಲ್ಲಕ್ಕಿ ಮಾಡ್ಬೇಕಂತೇಳಿ ಡಿಸೈಡ್ ಮಾಡಿ ಅದ್ರ ತಕ್ಕಂಗೆ ಪಲ್ಲಕ್ಕಿ ಮಾಡಿ ಇರೋ ರೀತಿಯಲ್ಲಿ ಹೂವು, ಆ ಹೂವು ಹೂವು ನೋಡಿ ನೀವು ಬೇಕಾದರೆ ಆ ಗಣೇಶನ ತಕ್ಕಂಗೆ ಹೂವು ಇದೆ. ನನ್ನ ನಂದೇನಂತಂತೇಳಿದ್ರೆ ಗಣೇಶ ನಾನು ಚಿಕ್ಕ ಹುಡುಗನಿಂದ ಅಷ್ಟೇ ತುಂಬ ಇಷ್ಟ ಇಷ್ಟವಾದ ದೇವರು ಗಣೇಶ. ಆದ್ದರಿಂದ ನಾನು ನಾನು ಚಿಕ್ಕ ಒಂದು ಹೇಳ್ಬೇಕಂದ್ರೆ ನಾನು ಒಂದು ಐದನೇ ಕ್ಲಾಸಿಂದನೂ ಅಷ್ಟೇ ಗಣೇಶ ಹಬ್ಬ ಆಚರಿಸ್ಕೊಂಡು ಬರ್ತಾನೆ ಇದ್ದೀನಿ. ಒಂದಲ್ಲ ಒಂದು ರೀತಿಯಲ್ಲಿ ಆಚರಿಸ್ಕೊಂಡು ಬರ್ತಾನೆ ಇದ್ದೀನಿ. ಇಲ್ಲಿ ಮೊದಲು ಜೈ ಭೀಮ್ ಯುವಕ ಸಂಘ ಅಂತೇಳಿ ಅಲ್ಲಿ ಇದಕ್ಕೆ ಹಿಂದೆ ಹಿಂದಿನ ವರ್ಷ ಇದು ಹಿಂದಿನ ವರ್ಷ ನಾವು ಮಾಡಿದ್ವಿ, ಸಮುದಾಯ ಭವನ ಸಮುದಾಯ ಭವನದಲ್ಲಿ ಮಾಡಿದ್ವಿ. ಅಲ್ಲಿ ಆರ್ಕೆಸ್ಟ್ರಾ ಮತ್ತು ಗ್ರಾಮ ದೇವ ಗಣೇಶನ ಜೊತೆ ಗ್ರಾಮ ದೇವತೆಗಳು ಮತ್ತು ಪಕ್ಕದಲ್ಲಿ ಮಧುರಮ್ಮ, ಮುನೇಶ್ವರ, ಪಟ್ಟಳಮ್ಮ ಈ ಥರ ಎಲ್ಲ ದೇವರುಗಳನ್ನು ಕರ್ಕೊಂಬಂದು ಗಣೇಶನ ಹಿಂದೆಗಡೆ ನಮ್ಮೂರಲ್ಲಿ ಜಾತ್ರೆ ಟೈಮ್ಗಳಲ್ಲಿ ಎಲ್ಲಿನೂ ಯಾವಾಗಲೂ ಮೆರವಣಿಗೆ ಮಾಡೋಕ್ಕಾಗಲ್ಲ. ಗಣೇಶ ಟೈಮ್ಗಳಲ್ಲಿ ನಾವು ಅದನ್ನು ಆಚರಣೆ ಮಾಡ್ಕೊಂಡು ಬರ್ತಾಯಿದ್ವಿ. ಈಗ ಅಲ್ಲಿ ಪೊಲೀಸು ಭದ್ರತೆಯಿಂದ ರಾತ್ರಿ ಎಲ್ಲ ಮೆರವಣಿಗೆ ಮಾಡೋಕ್ಕೆ ಅವಕಾಶ ಇಲ್ಲ ಇಲ್ಲ ರೀತಿಯಲ್ಲಿ, ಅದಕ್ಕೋಸ್ಕರ ನಾನು ಅದನ್ನು ನಿಲ್ಲಿಸಿದ್ದೀವಿ. ಅದಕ್ಕೋಸ್ಕರ ಪಲ್ಲ ಗಣೇಶನಿಗೆ ಮಾತ್ರ ಪಲ್ಲಕ್ಕಿ ಮಾ ಪಲ್ಲಕ್ಕಿ ಮಾಡಿ ಮೆರವಣಿಗೆ.
ಹೀಗೆ ಈ ಒಂದು ಉತ್ಸವ ವಿಜೃಂಭಣೆಯಾಗಿ ನಡೆದಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಇಡೀ ಗ್ರಾಮದ ಯುವಕರು ಪಾಲ್ಗೊಂಡು ಎಲ್ಲ ಜಾತಿ ಭೇದವನ್ನ ಮರೆತು ನಾವೆಲ್ಲರೂ ಒಂದೇ ಎನ್ನುವಂತ ಭಾವನೆ ವ್ಯಕ್ತವಾಗ್ತಾ ಇತ್ತು. ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಮತ್ತಷ್ಟು ಸ್ನೇಹಿತರು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ವಸಂತಣ್ಣವರು ಮುಂಜಾಗ್ರತೆಯಿಂದ ಸ್ವಲ್ಪ ಈಗ ನೀವೇ ನೋಡ್ತಾ ಇದ್ದೀರಾ, ಚೆನ್ನಾಗಿ ದೇವಸ್ಥಾನ ಒಂದು ನೋಡಿ ಇದು ಮಾಡ್ತಾ ಇದ್ದಾರೆ. ಈಗ ದೇವ ಗಣೇಶನ ಇಕ್ಕಿ ಈಗ ಎಲ್ಲ ಇದು ಮಾಡ್ತಾ ಇದ್ದಾರೆ. ಅವರು ಸುಖ ಸಂತೋಷ ನೆಮ್ಮದಿ ಕೊಡಲಿ ಅಷ್ಟೇ ನಾವು ಕೇಳ್ಕೊಳೋದು. ಧಾರ್ಮಿಕ ಇದ್ರಲ್ಲಿ ನಡ್ಸ್ಕೊಂಡು ಹೋಗ್ತಾರೆ. ಮತ್ತು ಈಗ ಮಂಟಪ ಬೇರೆ ಇದು ಮಾಡಿದ್ದಾರೆ, ಅದ್ರಲ್ಲಿ ಮದುವೆನೂ ಮಾಡ್ಕೊಬೋದು, ಮದುವೆ ಮಾಡ್ಬೋದು. ಈಗ ಜಾಗ ಇದೆ, ಮಂಟಪ ಏನೇ ಆಗಲಿ ಜಾಗ ಇದೆ, ಮದುವೆ ಮಾಡ್ಕೊಬೋದು. ಮತ್ತು ಇಲ್ಲಿ ಪೆಂಡಲ್ ಹಾಕೊಂಡು ಊಟ ವ್ಯವಸ್ಥೆ ಏನೇ ಆಗಲಿ ಒಂದು ವ್ಯವಸ್ಥೆ ಜಾಗ ಇದೆ. ಮತ್ತು ಈಗ ಏನೇ ಒಂದು ಧಾರ್ಮಿಕ ಏನೇ ಆಗಲಿ, ಒಂದು ಹುಟ್ದಬ್ಬ ಆಗಲಿ, ಬಟ್ ಬೇರೆ ಏನೇ ಆದರೂ ಮಾಡ್ಕೊಂಡು ಜನಗಳಿಗೆ ಒಂದು ಸ್ವಲ್ಪ ಇದು ಹೆಲ್ಪ್ ಆಗೋ ಥರ ಇದು ಮಾಡಿಕೊಟ್ಟಿದ್ದಾರೆ.
ಬೇಕಂತ ಮನೆ ಮನೆಗೆ ಬಂದು ಕೇಳ್ಬಿಟ್ಟು ವ್ಯವಸ್ಥೆ ಮಾಡಿಕೊಡ್ತಾರೆ. ಎಲ್ಲರೂ ಕಷ್ಟ ಅಂದ ಮೇಲೆ ಅವ್ರ ಸಪೋರ್ಟ್ ಅಂತ ಬೇಕಂತ ಮಾಡಿಕೊಡ್ತಿದ್ದಾರೆ. ನಾವು ಅವ್ರಿಗಂತ ಸಪೋರ್ಟ್ ಮಾಡಿದಿರೋದು ಇಲ್ಲ ಅಂತ ಇಲ್ಲ ಹೇಳಿದ ಮೇಲೆ ಒಬ್ರೊಬ್ರು ಒಂದೊಂದು ಕತೆ ಹೇಳ್ತಾರೆ. ಒಬ್ರೊಬ್ರ ಮೇಲೆ ನನ್ನಂತ ನಮ್ಮ ತಾಯಿ ತಂದೆ ಥರ ನಾವು ನಾವು ಬೇರೆ ಕಡೆಯಿಂದ ಬಂದಿರೋ ಬದುಕಿರೋರು. ಬಟ್ ಈ ಊರಿಗೆ ಬಂದಿದ ಮೇಲೆ ಎಲ್ಲ ವ್ಯವಸ್ಥೆನೂ ಮಾಡಿಕೊಟ್ಟು ಸಪೋರ್ಟ್ ಮಾಡಿರೋರು ನಮಗೆ.
ಏನು ಏನು ಮಾಡಿದ್ರು ಸರಿ, ನಾವು ಹೋಗಿ ಒಂದು ಮಾತು ಹೇಳಿದ್ರೆ ಸರಿ, ಆಯ್ತಪ್ಪ ಮಾಡ್ರಿ, ನಮ್ಮ ನಾವು ಬರ್ತೀರಿ ಬಿಡಿ. ಯಾರು ದೊಡ್ಡವರು ಹೋದರೆ ತುಂಬ ಒಳ್ಳೆ ಮನುಷ್ಯರು. ನಾವು ಏನು ಮಾಡಿದ್ರು ಆಯ್ತಪ್ಪ ಬಿಡಪ್ಪ ನಾವು ಬರ್ತೀರಿ, ಯಾಕೆ ಏನು ವಿಷಯ ಇಷ್ಟೇ. ತುಂಬ ಒಳ್ಳೆ ವ್ಯಕ್ತಿ, ಯಾವತ್ತೂ ನಾವು ಮರೆಯಲ್ಲ ನಾನು ಇರೋವರೆಗೆ.
ವ್ಯಕ್ತಿ ಅದು ಅದ್ರ ಪ್ರ ಅದ್ರ ಇದ್ರವಾಗಿ ನಮ್ಮ ದಲಿತರ ಪರವಾಗಿ ನಿಂತ್ಕೊಂಡಿರೋರು ನಮ್ಮ ವಸಂತಣ್ಣ ಒಬ್ಬರು ಬಿಟ್ಟರೆ ದೊಡ್ಡನಾಗಮಂಗಲದಲ್ಲಿ ಇಷ್ಟು ಲೀಡ್ರ್ ಇದ್ದಾರೆ, ಎಷ್ಟೋ ಲೀಡ್ರ್ ಇದ್ದಾರೆ. ಅದರಲ್ಲಿ ನಂಬರ್ ಒನ್ ಅಂದ್ರೆ ನಮ್ಮ ಅಣ್ಣ ಒಬ್ಬರೇನೆ, ನಮ್ಮ ಅಣ್ಣ ಒಬ್ಬರೇನೆ. ಅದರಲ್ಲೂ ಕೂಡ ಈ ದೇವ್ರ ಕಾರ್ಯಕ್ರಮಗಳಾಗಿರಲಿ, ಪ್ರತಿಯೊಂದು ಒಂದು ಸಾವೇ ಆಗಿರಲಿ, ಒಂದು ನೋವೇ ಇರಲಿ, ಪ್ರತಿಯೊಂದಕ್ಕೂ ಸ್ಪಂದಿಸ್ತಾರೆ. ಬಟ್ ಆದರೆ ಆದರೆ ಅಣ್ಣನ ಗುಣ ಒಂದು ಮೆಚ್ಚಬೇಕು. ಯಾಕಂತಂದರೆ ಯಾ ಏನಕ್ಕೆ ಅಂತಂತಂದರೆ ಆ ಅಣ್ಣನಿಗೆ ಎಲ್ಲರನ್ನೂ ಪ್ರೀತಿಸುವ ಅಭಿಮಾನ ಅಭಿಮಾನಗಳು ಇದ್ದಾರೆ. ಆ ಹೆಣ್ಣು ಅಷ್ಟೇ, ಎಲ್ಲರನ್ನೂ ಅಭಿಮಾನದಿಂದ ಪ್ರೀತಿಸ್ತಾರೆ. ಅದರಿಂದ ನಮ್ಮ ಅಣ್ಣನಿಗೆ ಈ ಥರ ಮುಂದೆ ಈ ಥರ ಇನ್ನೂ ಒಳ್ಳೊಳ್ಳೆ ಕಾರ್ಯಕ್ರಮ ಕೊಡಲಿ, ಇನ್ನೂ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡಿಕೊಂಡು ಹುಡುಗರನ್ನ ನಮ್ಮ ಯುವಕರನ್ನ ಸ್ವಲ್ಪ ಉತ್ತೇಜಿಸ್ಕೊಂಡು ಕುಣಿಯೋ ಥರ ಮಾಡಲಿ ಅಂತ ನನ್ನ ಅಭಿಪ್ರಾಯ.
ಒಳ್ಳೆ ಕೆಲಸ ಮಾಡೋರ್ಗೆ ಜೈ ಮಾಡಿರಿ. ದಯವಿಟ್ಟು ಮಾಡ್ಬೇಕಂದ್ರೆ ಒಳ್ಳೆ ಕಷ್ಟಪಟ್ಟು ಕೆಲಸ ಮಾಡೋದು ಜೈ ಅಂತ ಕೆಲಸ ಮಾಡಿ.
ವಿಘ್ನ ನಿವಾರಕ ಮೂಷಿಕ ವಾಹನ ಗಣಪತಿ ಬಪ್ಪನಿಗೆ ವಿಶೇಷವಾದಂತಹ ಪೂಜೆಯನ್ನ ಸಲ್ಲಿಸಿ ಎಲ್ಲರೂ ಕೂಡ ಸಂತಸದಿಂದ ಭಗವಂತನನ್ನ ಬೀಳ್ಕೊಡುವಂತ ಸಮಾರಂಭದಲ್ಲಿ ಪಾಲ್ಗೊಂಡು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಪ್ರೀತಿಯ ಮಾವ ಇವರಿಂದ ಹೇಳ್ಕೊಡೋದು ಬುದ್ಧಿವಾದಗಳು ಆಗಲಿ ಮತ್ತೊಂದಾಗಲಿ ತುಂಬ ಬೇಜಾನ್ ಕಲ್ತ್ಕೊಬೇಕು. ನಮ್ಮಂಥ ಯೂತ್ ಹುಡುಗರ್ಗೆ ಯೂತ್ ಹುಡುಗರ್ಕ ಹೇಳೋದು ಇಷ್ಟಪಡೋದು ಏನಂದರೆ, ಒಳ್ಳೆ ಲೀಡ್ರು ಸಿಕ್ಕಿದ್ದಾರೆ. ಎಲ್ಲ ಯೂತ್ ಹುಡುಗರು ಬಂದು ಬುದ್ಧಿವಾದ ಕೇಳಿ ಕಾರ್ಯಗಳಾಗಲಿ ಕೆಲಸಗಳಾಗಲಿ ಮುಂದೆ ನಿಂತ್ಕೊಂಡು ಮಾಡೋಕೆ ಶಕ್ತಿ ಕೊಟ್ಟಿರೋ ಎಲ್ರಿಗೂ ನನ್ನ ಪ್ರೀತಿಯ ಮಾವನ್ಕ ಧನ್ಯವಾದಗಳು. ಆಮೇಲೆ ಗಣೇಶನಿಗೆ ನಮ್ಮೂರು ಕೆರೆದಲ್ಲಿ ನೀರು ಚೆನ್ನಾಗಿಲ್ಲ, ಪಂಚಾಯತಿ ಆಫೀಸ್ಗೆ ಹೋಗ್ಬಿಟ್ಟು ಲೆಟ್ರ್ ಕೊಟ್ಬಿಟ್ಟು ಈ ಥರ ಕೆರೆದಲ್ಲಿ ನೀರು ಚೆನ್ನಾಗಿಲ್ಲ, ವ್ಯವಸ್ಥೆ ಬೇಕು ಅಂದ್ಬಿಟ್ಟು ಚಿಕ್ಕದಾಗ ಜೆ ಸಿ ಬಿ ಕಳಿಸ್ಬಿಟ್ಟು ಪಂಚಾಯತಿ ಕಡೆಯಿಂದ ಲೆಟ್ರ್ ಕೊಟ್ಬಿಟ್ಟು ವಸಂತ ಮಾವನೇ ಹೋಗಿ ಈ ಥರ ಮಾಡ್ಕೊಡ್ಬಿಡಿ ಸರ್ ಅಂತ ಹೇಳಿದ್ದಾರೆ. ಹೋಗಿ ಅವ್ರ ಪಂಚಾಯತಿ ಪಂಚಾಯತಿ ಆಫೀಸಲ್ಲಿ ಇಮಿಡಿಯೇಟ್ಲಿ ಆಕ್ಷನ್ ತೊಗೊಂಡು ಕುಂಟೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ.
ಅದಕ್ಕೆ ಹೇಳೋದು, ಜಾತಿ ಅಥವಾ ಧರ್ಮ ಮತ ಭೇದ ಯಾವುದನ್ನು ಕೂಡ ಗಣಪತಿಯ ಉತ್ಸವದಲ್ಲಿ ಮೆರವಣಿಗೆಯಲ್ಲಿ ನಾವು ಕಾಣೋದಕ್ಕೆ ಸಿಗೋದೇ ಇಲ್ಲ. ಎಲ್ಲರೂ ಕೂಡ ಒಂದೇ. ನಾವೆಲ್ಲ ಗಣಪತಿ ಬಪ್ಪನಿಗೆ ಜೈಕಾರ ಹಾಕ್ತಾ ಆ ಒಂದು ದೇಸಿ ತಮಟೆ ಸದ್ದಿಗೆ ಟಪಾಂಗುಚಿ ಸ್ಟೆಪ್ಸ್ ಹಾಕ್ತಾ ಕುಣಿದು ಕುಪ್ಪಳಿಸುತ್ತಾ ಈ ಒಂದು ವಿಸರ್ಜನಾ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಭಗವಂತನ ಕೃಪೆಗೆ ಎಲ್ಲರೂ ಪಾತ್ರರಾಗಿದ್ದರು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.